ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಚತುರ್ಥಿ ಎಲ್ಲವೂ ಹತ್ತಿರ ಬಂದೇ ಬಿಡ್ತು, ಒಂದ್ರ ಮೇಲೊಂದು ಹಬ್ಬಗಳ ಸಾಲು. ಸೊ ಅದಕ್ಕಾಗಿ ನಾನಿವತ್ತು ಸ್ಪೆಷಲ್ಲಾಗಿ ಹಬ್ಬಕ್ಕೋಸ್ಕರ ಲಡ್ಕಿ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಉಂಡೆ ಅಂತ ಹೇಳ್ಬೋದು. ಬನ್ನಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಬೇಕೆಂದರೆ ನೀವು ಜರಡಿ ಕೂಡ ಹಿಡಿದು ಹಾಕೋಬೋದು. ನಾನಿಲ್ಲಿ ಜರಡಿ ಹಿಡ್ದಿಲ್ಲ, ಹಾಗೆಯೇ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಸೋಡಾ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸಿಂಗ್ ವಿಸ್ಕರ್ ಇದ್ದರೆ ವಿಸ್ಕರ್ ಇದ್ದರೆ ವಿಸ್ಕರಿಂದ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಕಲಿಸ್ಬೇಕು. ತೆಳು ಅಂದರೆ ಪೂರ್ತಿ ತೆಳುವಾಗೋಲ್ಲ, ಪೂರ್ತಿ ದಪ್ಪನೂ ಇರಬಾರ್ದು. ಫ್ರೀ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರಲ್ಲ, ಆ ಥರ ಇರಬೇಕು. ಮೇಲಿಂದ ಬಿಟ್ಟರೆ ಈಸಿಯಾಗಿ ಬೀಳಬೇಕು. ಈ ಥರ ನೋಡ್ತಿರ್ಬೋದಲ್ಲ, ಈ ಥರ ಫ್ರೀಯಾಗಿರಬೇಕು, ಫ್ರೀಯಾಗಿ ಬೀಳಬೇಕು ಮೇಲಿಂದ. ಆ ಥರ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಹೋಲಿರುವಂಥ ಒಂದು ಜರಡಿ ತೊಗೊಂಡಿದ್ದೀನಿ, ಜರಡಿ ಬೌಲು. ಅಥವಾ ನೀವು ಬೂಂದಿ ಮಾಡುವಂಥ ಬೂಂದಿ ಮೇಕರಿಂದನೂ ಕೂಡ ಮಾಡ್ಕೋಬೋದು. ನಾನು ಎಣ್ಣೆ ಕೂಡ ಕಾಯ್ಕಿಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ನೋಡಿ, ಈ ಹೋಲಿರುವಂಥ ಬೌಲ್ಗೆ ಸ್ವಲ್ಪ ಒಂದು ಸೌಟಾಗುವಷ್ಟು ಹಿಟ್ಟನ್ನು ಹಾಕ್ಕೊಂಡ್ರೆ ಈ ಥರ ನೋಡಿ. ಮೊದಲಿಗೆ ಬೂಂದಿ ಕಾಳುಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಬೂಂದಿ ಕಾಳನ್ನ ಹೇಗೆ ಮಾಡೋದು ಅಂತ ಹಿಡಿದು ಬೂಂದಿ ಲಡ್ಡು ಅಥವಾ ladki unde ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ನೀವು ಹೊರಗಡೆ ತಂದಿರ್ತಿರಲ್ಲ ಬೂಂದಿ ಕಾಳು, ಅದೇ ಥರ ಬರುತ್ತೆ. ಈ ಥರ ಮಾಡಿದ್ರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಮನೇಲೇ ಹೆಲ್ದಿಯಾಗಿ ಮಾಡಿಕೊಂಡು ನೀವು ಲಡ್ಡುನ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ನೋಡಿ, ಹಾಕಿದ ತಕ್ಷಣ ಹೈ ಫ್ಲೇಮಲ್ಲಿರಬೇಕು, ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆವಾಗ ತುಂಬ ಚೆನ್ನಾಗಿ ಗರಿಗರಿಯಾಗಿ ಫ್ರೈ ಆಗ್ತವೆ. ಎಣ್ಣೆ ಕಾಯದೇ ಇರುವಾಗ ಹಾಕಿದ್ರೆ ಮೆತ್ತಗಾಗ್ಬಿಡ್ತವೆ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾಯಿಸಿ ಪ್ರತಿ ಸತಿನೂ ಹಾಕಬೇಕು. ಹಾಕಿದ್ಮೇಲೆ ಸ್ವಲ್ಪ ಲೋ ಅಲ್ಲಿ ಇಟ್ಕೋಬೇಕು ಫ್ಲೇಮನ್ನು. ಚೆನ್ನಾಗಿ ಗರಿಗರಿಯಾಗಿ ಫ್ರೈ ಆದಮೇಲೆ ಈ ಥರ ತೆಗೆದುಬಿಡಬೇಕು ತಕ್ಷಣಕ್ಕೆ. ನಾನಿಲ್ಲಿ ಪೂರ್ತಿ ಫ್ರೈ ಮಾಡೋದನ್ನು ತೋರಿಸಿಲ್ಲ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ. ಇದೇ ಥರ ಎಲ್ಲ ಬೂಂದಿ ಕಾಳನ್ನ ನಾನು ಸೇಮ್ ಮೆಥಡಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಸೈಡಾಗಿ. ಇವಾಗ ladki unde ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಅರ್ಧ ಬಟ್ಲಾಗುವಷ್ಟು, ಕಾಲು ಬಟ್ಲಾಗುವಷ್ಟು ಒಣ ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಮಾಡೋದು ನೋಡೋಣ. ಒಂದು ಕಡಾಯಿಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ನಿಮಗೆ ತುಪ್ಪ ಜಾಸ್ತಿ ಇಷ್ಟ ಆದರೆ ಸ್ವಲ್ಪ ಒಂದು ಜಾಸ್ತಿನೇ ಹಾಕ್ಕೋಬೋದು, ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೋಬೋದು. ನಾನಿಲ್ಲಿ ನೀರನ್ನು ಬಳಸ್ತಾ ಇಲ್ಲ ಬೆಲ್ಲ ಕರಗಿಸೋದಕ್ಕೆ, ತುಪ್ಪದಲ್ಲೇ ನಾನಿಲ್ಲಿ ಕರಗಿಸ್ತಾ ಇದ್ದೀನಿ ಈ ಬೆಲ್ಲವನ್ನು. ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಈ ಬೆಲ್ಲ ಏನು ಇಟ್ಕೊಂಡಿದ್ವಲ್ಲ ಒಂದು ಕಪ್ ಆಗೋಷ್ಟು ಅದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಬೆಲ್ಲವನ್ನು ಕರಗಿಸ್ಕೋಬೇಕು. ಕೈ ಬಿಡ್ದಾಗ ಈ ಥರ ತಿರುಗಿಸ್ತಾ ಇರಬೇಕು, ಗಂಟುಗಳೆಲ್ಲ ಹೋಗಿ ಬೆಲ್ಲ ಚೆನ್ನಾಗಿ ಕರಗಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಕರಗಿಸ್ಕೋಬೇಕು ಬೆಲ್ಲನ.
ನೋಡಿ, ಒಂದೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪದಲ್ಲೇ ನಾನಿಲ್ಲಿ ಕರಗಿಸಿರೋದು, ಅದನ್ನು ನೆನ್ಪಿಟ್ಕೊಳ್ಳಿ. ನೀವು ಬೇಕಿದ್ರೆ ನೀರು ಕೂಡ ಹಾಕೋಬೋದು. ಒಂದು ಎರಡು ಸ್ಪೂನ್ ಅಥವಾ ಟೇಬಲ್ ಸ್ಪೂನ್ ನೀರಷ್ಟು ಹಾಕ್ಕೊಂಡು ಬೆಲ್ಲನ ಕರಗಿಸ್ಬೋದು. ಇಲ್ಲಿ ಜಾಸ್ತಿ ನೀರು ಹಾಕೋಂಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಅದು ಪಾಕನ ತೆಗಿಬೇಕಾಗತ್ತೆ. ನಾವು ನಾವು ನೋಡಿ ಈ ಥರ ಬೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನೋವಾಗ ಅದರಿಂದ ಸ್ವಲ್ಪ ಪಾಕನ ಒಂದು ನೀರಲ್ಲಿ ಹಾಕಿ ಹಾಕಿದ್ರೆ ಚೆನ್ನಾಗಿ ಗಟ್ಟಿ ಆಗುತ್ತೆ, ಅದು ಫುಲ್ ಕ್ರಿಸ್ಪಿ ಆಗುತ್ತೆ. ಮೇಲಿಂದ ಕೆಳಗೆ ಬಿಟ್ಟರೆ ಸೌಂಡ್ ಬರುತ್ತೆ. ಆ ಥರ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ, ಪಾಕ ಬಂದಮೇಲೆ ಇವಾಗ ಈ ಬೂಂದಿ ಕಾಳು ಏನು ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಗಸಗಸೆ ಒಣ ಕೊಬ್ಬರಿ ಪುಡಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ. ಹಾಗೆ ಗೋಡಂಬಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಹಾಕೋಬೇಕಾಗತ್ತೆ ಎಲ್ಲ ಸಾಮಗ್ರಿಗಳನ್ನು. ಗ್ಯಾಸನ್ನು ಆನಲ್ಲಿಟ್ಟು ಹಾಕಬೇಡಿ. ಈ ನೋಡಿ, ಹಾಕಾದ್ಮೇಲೆ ತಕ್ಷಣವೇ ಕಲಿಸ್ಕೊಂಡ್ಬಿಡ್ಬೇಕು. ಒಂದು ಎರಡು ನಿಮಿಷದಲ್ಲಿ ಇದನ್ನು ಎಲ್ಲವನ್ನು ಕಲಿಸ್ಕೊಂಡ್ಬಿಡ್ಬೇಕು. ಬೂಂದಿ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಕರೆಕ್ಟಾಗಿ ಕೋಟಿಂಗ್ ಬಂದುಬಿಡಬೇಕು ಆ ಪಾಕದ್ದು ಈ ಬೂಂದಿ ಕಾಳುಗಳ ಮೇಲೆ. ಇಲ್ಲಿ ನೋಡಿ, ಇವಾಗ ನಾನಿಲ್ಲಿ ಇದನ್ನ ತೆಗೆದು ಕೆಳಗೆ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಬಿಸಿ ಹೋಗಬೇಕು, ಒಂದು ನಿಮಿಷ ಬಿಡಬೇಕು. ಬಿಟ್ಟರೆ ಪೂರ್ತಿಯಾಗಿ ಗಟ್ಟಿಯಾಗಿಬಿಡುತ್ತೆ. ಯಾಕಂದರೆ ನಾವು ಏರ್ ಪಾಕ ತೊಗೊಂಡಿರ್ತೀವಿ. ಹಾಗಾಗಿ ಬೇಗ ಬೇಗನೆ ಸ್ವಲ್ಪ ಕೈಗೆ ಸ್ವಲ್ಪ ನೀರು ಹಾಚ್ ಹಚ್ಕೊಂಡಾದರೂ ಸರಿ ನೀವು ಬಿಸಿ ಇರುವಾಗಲೇ ಉಂಡೆಗಳನ್ನ ಕಟ್ಕೋಬೇಕು. ಸ್ವಲ್ಪ ಬಿಸಿ ಇರಬೇಕು, ಪೂರ್ತಿ ಬಿಸಿ ಹೋಗಿರಬಾರ್ದು, ತಣ್ಣಗಾಗಿರಬಾರ್ದು. ಈ ಥರ ನೋಡಿ ಉಂಡೆಗಳನ್ನ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ತುಂಬ ರುಚಿಯಾಗಿರುತ್ತೆ ladki unde. ಬೇರೆ ಉಂಡೆಗಳ ಥರ ಸಾಫ್ಟಾಗಿರಲ್ಲ, ಇದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಉಂಡೆ, ತುಂಬ ರುಚಿಯಾಗಿರುತ್ತೆ. ಸೊ ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಉಂಡೆ ಅಂತ ಹೇಳ್ಬೋದು. ಈ ಹಬ್ಬಕ್ಕೆ ನೀವು ಡಿಫ್ರೆಂಟಾಗಿ ಈ ಥರ ಉಂಡೆನ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ಫಾಸ್ಟಾಗಿ ನಾನು ಉಂಡೆಗಳನ್ನ ಕಟ್ಕೊಂಡ್ಬಿಟ್ಟೆ. ಸೊ ನೀವು ಯಾರ್ಯಾರೆಲ್ಲ ಈ ಉಂಡೆನ ಮಾಡಬೇಕು ಅಂದ್ಕೊಂಡ್ರೆ ಈ ವಿಡಿಯೋ ನೋಡಾದ್ಮೇಲೆ ಕಮೆಂಟ್ ಮುಖಾಂತರ ಬರ್ತಿರೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.